ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ Bharatesh pawar YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆರ್ಮಿಗೆ ಸಂಬಂಧಪಟ್ಟಿರುವ ಹಾಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ನಿನ್ನೆ ಕೂಡ ಒಂದು ಸ್ವಲ್ಪ ಕ್ವಶನ್ಸ್ ಅನ್ನು ಡಿಸ್ಕಷನ್ ಮಾಡಿದ್ದೆ, ಇವತ್ತು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾರು ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಯಾಕಂದ್ರೆ ಎಕ್ಸಾಮ್ ನಡೆಯಕತ್ತಾವ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. Most important, very very important questions ಅಂತ ತಂದಿದ್ದೀನಿ. ಹಾಗಿದ್ರೆ ನಿಮ್ಮ ಟೈಮ್ ಅನ್ನು ವ್ಯರ್ಥ ಮಾಡೋದು ಬೇಡ, ಡೈರೆಕ್ಟ್ ಕ್ವಶನ್ಸ್ ಹೋಗೋಣಂತ. ಹಾಗಿದ್ರೆ ಮೊದಲನೇ ಕ್ವಶನ್ ಏನೈತೆ ನೋಡ್ರಿ. ಯಾವ ಸಂಖ್ಯೆಯು, ನೀನು ಕೇಳಿದ ಕ್ವಶನ್ ಇದೆ, ಯಾವ ಸಂಖ್ಯೆಯು ದ್ವಿಗುಣಗೊಂಡರೆ 140 ಆಗುತ್ತದೆ ಅಂತ ಕ್ವಶನ್ ಕೇಳಿದ್ದಾರೆ. ಯಾವ ಸಂಖ್ಯೆ ದ್ವಿಗುಣ ಅಂದ್ರೆ ಡಬಲ್, ಎರಡು ಪಟ್ಟಾದ್ರೆ 140 ಆಗುತ್ತದೆ ಅಂತ ಕೇಳ್ತಾರೆ. ಎರಡು ಪಟ್ಟ ಅಂದ್ರೆ ಇದ್ರ ಅರ್ಧ ಮಾಡ್ರಿ, ಇದ್ರ ಅರ್ಧ ಮಾಡಿದ್ರೆ ಎಷ್ಟಾಗತ್ತಿ? 72 ಆಕೈತಿ. 144ರ ಅರ್ಧ ಮಾಡಿದ್ರೆ 72 ಆಕೈತಿ. ಇದನ್ನ ನಾವು ಡಬಲ್ ಪಟ್ ಮಾಡಿದ್ರೆ ಏನಾಗತ್ತೆ ರೀ? ಪ್ಲಸ್ ಮತ್ತೆ 72 ಮಾಡಿದ್ರೆ ಇದ 144 ಆಗುತ್ತೆ. ಇದ್ರ ಏನಂದ್ರೆ ಆ ಸಂಖ್ಯೆ ಯಾವ್ದ್ರಿ? 72 ಆಗುತ್ತೆ. 72ನ ದ್ವಿಗುಣ ಮಾಡಿದಾಗ 144 ಆಗುತ್ತೆ. ಇದ ಶಾರ್ಟ್ಕಟ್ ಟ್ರಿಕ್ಸ್ ಅಂದ್ರೆ ಈ ರೀತಿ ನೀವು ಸ್ವಲ್ಪ ಥಿಂಕ್ ಮಾಡಿದ್ರೆ ಈ ರೀತಿ ಗೊತ್ತಾಗುತ್ತೆ. ಇದನ್ನ ನೀವು ಮೆಥಡ್ ಪ್ರಕಾರ ಬಿಡಿಸೋದಾದ್ರೆ 2 2 ಬರ್ಕೋದು, ಎರಡು ದ್ವಿಗುಣದ 2 ಬರ್ಕೋರಿ. ಆ ಸಂಖ್ಯೆ ಅಂತಂದ್ರೆ ಎಕ್ಸ್ ಅಂತ ಬರ್ಕೋರಿ. 2x = 144. ಇದನ್ನ ಎಕ್ಸ್ ಇಲ್ಲೇ ಬಿಡ್ರಿ, 2 ಹಚ್ಚ ಕಡೆ ಹೋದ್ರೆ ಡಿವೈಡ್ ಬೈ 2 ಆಕೈತಿ. 2 1 2, 2 7 14, 2 2 4, 72. ಮೆಥಡ್ ಪ್ರಕಾರ ಹೋದ್ರೆ ಈ ರೀತಿ ನೀವು ಸ್ವಲ್ಪ ಥಿಂಕ್ ಮಾಡಿದ್ರೆ ಈ ರೀತಿ ನಿಮ್ಗೆ ಅರ್ಥ ಆಕೈತಿ. ಯಾವ ಸಂಖ್ಯೆ ಡಬಲ್ ಮಾಡಿದ್ರೆ 140 ಆಕೈತಿ, 72 ಅನ್ನೋ ಸಂಖ್ಯೆ ಡಬಲ್ ಮಾಡಿದ್ರೆ 140 ಆಕೈತಿ. Option C3 is a right answer ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್, 4 ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಯಾವುದು ಅಂತ ಕ್ವಶನ್ ಕೇಳ್ತಾರೆ. 4 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವುದು ಅಂದ್ರೆ, ಈಗ 1 2 3 ಒಳಗೆ ದೊಡ್ಡ ಸಂಖ್ಯೆ ಯಾವ್ದಾಗುತ್ತೆ? 9 ಆಗುತ್ತೆ. 9 ಆಗುತ್ತೆ. ಎರಡು ಸಂಖ್ಯೆ ಕೇಳ್ಯಾರ ನಮ್ಗೆ ಇಲ್ಲಿ 4 ಅಂಕಿ ಕೇಳ್ಯಾರ. 4 ಅಂಕಿ ಅಂದ್ರೆ ಇದನ್ನ 4 ಅಂಕಿ ಬರ್ಬಿಡ್ರಿ. 4 9 9 9 9, ಇದೇನ ದೊಡ್ಡ ಸಂಖ್ಯೆ ಇದೆ. 4 ಅಂಕಿಯ ದೊಡ್ಡ ಸಂಖ್ಯೆ ಯಾವ್ದಾಗುತ್ತೆ? 9999. ಒಂದ್ ವೇಳೆ 4 ಅಂಕಿಯ ಚಿಕ್ಕ ಸಂಖ್ಯೆ ಕೇಳಿದ್ರೆ 1 ಬರೀರಿ, 4 ಅಂಕಿ ಆಗುತ್ತಾನ 0 ಬರೀರಿ. 1000 ಅನ್ನೋದ ಸ್ಮಾಲೆಸ್ಟ್ ನಂಬರ್. 4 ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ ಇದ ಸ್ಮಾಲೆಸ್ಟ್ ಸಂಖ್ಯೆ, ಇದ ಲಾರ್ಜೆಸ್ಟ್, ಇದ ಲಾರ್ಜೆಸ್ಟ್ ಸಂಖ್ಯೆ 9999. ಸ್ಮಾಲೆಸ್ಟ್ ಅಂದ್ರೆ 1000 ಆಗುತ್ತೆ. ಒಂದ್ ವೇಳೆ ನಿಮ್ಗೇನಾದರೂ 3 ಅಂಕಿಯ ದೊಡ್ಡ ಸಂಖ್ಯೆ ಕೇಳಿದ್ರೆ 9 ಬರ್ಕೋದು, ಅವನ 3 ಬರ್ಬಿಡುದು 9. 3 ಅಂಕಿಯ ಸಣ್ಣ ಸಂಖ್ಯೆ ಕೇಳಿದ್ರು 1 ಬರೀದು, 3 ಸಂಖ್ಯೆ ಆಗುತ್ತಕ್ಕ 0 ಬರೀದು. 3 ಅಂಕಿಯ ಸಣ್ಣ ಸಂಖ್ಯೆ ಯಾವ್ದ? 100 ಆಗುತ್ತೆ. 1 ಸಂಖ್ಯೆ, 2 ಸಂಖ್ಯೆ, 3 ಸಂಖ್ಯೆ. ಇದೇ ರೀತಿ ಬೇಕಾದ ದೊಡ್ಡ ಸಂಖ್ಯೆ ಕೇಳಿರೋರು ಈಗ ಎಲ್ರಿ 10 ಅಂಕಿಯ ದೊಡ್ಡ ಸಂಖ್ಯೆ ಕೇಳಿದ್ರೆ 9 ಬರ್ಕೋತ ಹೋದ ಸರ್ತಿ 1 2 3 4 ಹಿಂಗ 9 ಬರ್ಕೋತ ಹೋದ. 10 ಅಂಕಿಯ ದೊಡ್ಡ ಸಂಖ್ಯೆ ಅಂದ್ರೆ ಎಲ್ರಿ 10 ಅಂಕಿಯ ಸಣ್ಣ ಸಂಖ್ಯೆ ಕೇಳಿದ್ರೆ 1 ಬರೀದು, 9 0 ಬಿಡುದು, ಇದನ್ನ ಬರ್ಕೊತ ಹೋಗ್ಬಿಡುದು 9 ಆಗುತ್ತಾನ. ಇವು 10 ಅಂಕಿಯ ಸಣ್ಣ ಸಂಖ್ಯೆ ಅಂದ್ರೆ ಈ ರೀತಿ ಇರ್ತೈತಿ, ದೊಡ್ಡ ಸಂಖ್ಯೆ ಅಂದ್ರೆ ಈ ರೀತಿ ಇರ್ತೈತಿ. ಓಕೆ, ಹಾಗಿದ್ರೆ ಇದಕ್ಕೆ ಆನ್ಸರ್ ಯಾವ್ದು ಆಗ್ತದೆ? 9999, ಆಪ್ಷನ್ ನಂಬರ್ C3 ಅನ್ನೋದು ಸರಿಯಾದ ಉತ್ತರ ಆಗ್ತದೆ. Next question, x equal to 12 and y equal to 10 ಆಗಿದ್ದರೆ x ಮತ್ತು y, X Y ಏನಾಗುತ್ತದೆ ಅಂತ ಕೇಳ್ತಾರೆ. ಈಗ ನೋಡ್ರಿ, ಈ ರೀತಿ ಕ್ವಶನ್ ಇದ್ದಾಗ ಎಕ್ಸ್ ಎಷ್ಟೈತಿ? 12 ಐತಿ. ವೈ ಎಷ್ಟೈತಿ? 10 ಐತಿ. ಎಕ್ಸ್ ವೈ ಅಂದ್ರೆ ಇಲ್ಲಿ ನಡುವೆ ಏನು ಅಂದ್ರೆ ಇಂಟು ಐತಿ. ಎಕ್ಸ್ ವೈ ಅಟ್ಟ ಕೊಟ್ಟಿದ್ರೆ ಎಕ್ಸ್ ಇಂಟು ವೈ ಅಂದಂಗದ. ಇಂಟು ಎಷ್ಟೈತಿ? ವೈ 10 ಐತಿ. 12 ಹತ್ತಲೆ ಎಷ್ಟು? 122 ನಮ್ಮದ ಸರಿಯಾದ ಉತ್ತರ. Option A1 is the right answer ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಅತಿ ದೊಡ್ಡ ಭಿನ್ನರಾಶಿ ಯಾವುದು ಅಂತ ಕೇಳ್ತಾರೆ. ಈಗ ಏನು ಕೊಟ್ಟಾರ ಇಲ್ಲಿ? 14/10, ನೆಕ್ಸ್ಟ್ ಏನೈತಿ? 11/10, 5/10, 12/10. ಈ ರೀತಿ ಕೊಟ್ಟಾಗ ಇದು ಭಿನ್ನರಾಶಿ ಯಾವ ರೀತಿ ಕಂಡುಹಿಡಿದು ಅಂದ್ರೆ ಇನ್ನೆಲ್ಲ ಪಾಯಿಂಟ್ ಕಟ್ತಾವ್ರಿ. ಇಲ್ಲಿ 10 ಐತಂದ್ರೆ ಇದೊಂದು 0 ಐತ್ರ ಒಂದು ಪಾಯಿಂಟ್ ಬಿಟ್ಟು ಸ್ಥಾನ ಕೊಟ್ರೆ ಎಷ್ಟಾಗ್ತದೆ? 1.4 ಆಯ್ತು. ಇದು ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ರೆ 1.1 ಆಯಿತು. ಇದು 0.5 ಆಯ್ತು. ಇದು 1.2 ಆಯ್ತು. ಹಾಗೆ ಇದ್ರಾಗ ದೊಡ್ಡ ಸಂಖ್ಯೆ ಯಾವ್ದಾಗುತ್ತೆ? 1.4 ಅನ್ನೋದು ದೊಡ್ಡ ಸಂಖ್ಯೆ ಆಗುತ್ತೆ. ಹಾಗಿದ್ರೆ ಆಪ್ಷನ್ ಏನ? Option A1 is the right answer ಆಗ್ತದೆ, 14/10. ಈ ರೀತಿ ಏನಾದರೂ ನಿಮ್ಗೆ ಕೆಳಗೆ ಎಲ್ಲ ಛೇದಗಳು ಸೇಮ್ ಅದಾವ, ಹಿಂಗಿದ್ದಾಗ ನೀವು ಪಾಯಿಂಟ್ ಹೊಡೆದಿರಿ, ಈಜಿ ಪಾಯಿಂಟ್ದಾಗ ಹೊಡೆದಿ ಕಟ್ತಾ. ಅವ್ರು ಏನಾದರೂ ಛೇದ ಬೇರೆ ಬೇರೆ ಕೊಟ್ಟರು, 2, 3, 4, 6 ಈ ರೀತಿ ಕೊಟ್ಟಿರ್ತೀವಿ ತಿಳ್ಕೊರಿ. 1/2, 2/3, 3/4, 3/6 ಈ ರೀತಿ ಕೊಟ್ಟಾಗ ಏನು ಮಾಡ್ಬೇಕಂತಂದ್ರೆ ಪಾಯಿಂಟ್ದಾಗ ಹೊಡಿ ಭಾಳ ಕಷ್ಟ ಆಕೈತಿದ್ರೆ ಇನ್ನೆಲ್ಲ LCM ತಗೋದು. ಎಷ್ಟಾಗೈತೆ LCM? 2, 3, 6, 4, 6 LCM ಎಷ್ಟಾಕೈತಿ? 12 ಆಕೈತಿ. ಎಷ್ಟಾಗುತ್ತೆ? 12 ಆಕೈತಿ. 12 ಬರ್ಕೋದು. 12 ಅಲ್ಲೇ ಇರಲಿ. ಎರಡು ಎಷ್ಟೇ 12? ಎರಡು ಆರ್ಲೆ 12. ಮೂರು ಎಷ್ಟೇ 12? ಮೂರು ನಾಲ್ಕಲೆ 12. ನಾಲ್ಕು ಎಷ್ಟೇ 12? ನಾಲ್ಕು ಮೂರಲೆ 12. ಆರು ಎಷ್ಟಲೇ 12? ಆರು ಎರಡ್ಲೆ 12. ಇಂಟು ಮಾಡಿರಿ. ಆರು ಒಂದ್ಲೆ ಆರು, ನಾಲ್ಕು ಎರಡ್ಲೆ ಎಂಟು, ಮೂರು ಮೂರಲೆ ಒಂಬತ್ತು, ಮೂರು ಎರಡ್ಲೆ ಆರು. ಹಾಗಿದ್ರೆ ಇದರ ದೊಡ್ಡ ಸಂಖ್ಯೆ ಯಾವ್ದೈತಿ ಇಲ್ಲಿ? 9 ಅನ್ನೋ ದೊಡ್ಡ ಸಂಖ್ಯೆ ಐತಿ. ಹಾಗಿದ್ರೆ ಈ ದೊಡ್ಡ ಸಂಖ್ಯೆ ಆಗುತ್ತೆ 3/4, ಇದು ದೊಡ್ಡ ಸಂಖ್ಯೆ ಆಗುತ್ತೆ. ಬೇಕಾದ್ರೆ ಪಾಯಿಂಟ್ದಾಗ ಹೊಡೆದು ನೋಡ್ರಿ, ಆನ್ಸರ್ ಇದಾಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್, 31 ವಿದ್ಯಾರ್ಥಿಗಳಲ್ಲಿ ಒಬ್ಬ ಹುಡುಗ ಎಡಭಾಗದಿಂದ 20ನೇ ಸ್ಥಾನ ಮತ್ತು ಬಲಭಾಗದಿಂದ ಎಷ್ಟು ಅಂತ ಕೇಳ್ತಾರೆ. ಒಬ್ಬ ವಿದ್ಯಾರ್ಥಿ ಏನದಂತ ಎಡಭಾಗದಿಂದ ಹಿಂಗೊಂದು ರೋ ಐತಿದ, ಒಂದು ಲೈನ್ ಐತಿ, ಎಡಭಾಗದಿಂದ ಇದು ಲೆಫ್ಟ್, ಇದು ರೈಟ್.
ಎಡಭಾಗದಿಂದ ಎಷ್ಟನೇ ಸ್ಥಾನ ಅದಾವ? 31 ವಿದ್ಯಾರ್ಥಿಗಳಲ್ಲಿ ಎಡಭಾಗದಿಂದ 20ನೇ ಸ್ಥಾನದಾಗ, 20ನೇ ಸ್ಥಾನದಾಗದಾನ, 20ನೇ ಸ್ಥಾನದಾಗದಾನ. ಹಾಗಿದ್ರೆ ಬಲಭಾಗದಿಂದ ಎಷ್ಟನೇ ಸ್ಥಾನದಾಗ ಅಂತ ಕೇಳ್ತಾರೆ. ಇಲ್ಲಿ ನೋಡ್ರಿ, ಟೋಟಲ್ ಎಷ್ಟು ಜನ ಅದಾರ? 31 ವಿದ್ಯಾರ್ಥಿಗಳು ಅದಾರ. 31 ವಿದ್ಯಾರ್ಥಿಗಳು ಅದಾರ ಅಂದ್ರೆ ಅವ್ರೇನು ಕೇಳ್ತಾರೆ ನಮ್ಗೆ? ಎಡಭಾಗದಿಂದ ಎಷ್ಟು ಅಂತ ಕೇಳ್ತಾರೆ. ಎಡಭಾಗದಿಂದ 20ನೇ ಸ್ಥಾನ, ಬಲಭಾಗದಿಂದ ಎಷ್ಟನೇ ಸ್ಥಾನ ಅಂತ ಕೇಳ್ತಾರೆ. ಈ 31 ಐತಂದ್ರೆ 31ಕ್ಕೆ 1 ಪ್ಲಸ್ ಮಾಡ್ರಿ, 31ಕ್ಕೆ 1 ಪ್ಲಸ್ ಮಾಡ್ರಿ, ಎಷ್ಟಾಗುತ್ತೆ? 32 ಆಕೈತಿ. 32ರ ಈ 20ನ್ನ ಮೈನಸ್ ಮಾಡ್ರಿ ಎಷ್ಟಾಗುತ್ತೆ ನೋಡ್ರಿ, 12 ಆಕೈತಿ. ಆಗಿದ್ರೆ ಆನ್ಸರ್ ಏನ್ರಿ? 12 ಅಂತ ಸರಿಯಾದ ಉತ್ತರ. ಈ ಕಡೆಯಿಂದ 12ನೇ ಸ್ಥಾನದಾಗ ಇರ್ತಾನೆ. ಯಾಕೆ ಒಂದು ಪ್ಲಸ್ ಮಾಡ್ಬೇಕಂದ್ರೆ ಈ ಕಡೆಯಿಂದನೂ ಇವನು ಹಿಡಿದೈತಿರಿ, ಈ ಕಡೆಯಿಂದನೂ ಇವನು ಹಿಡಿದೈತಿರಿ, ಇವ ಎರಡು ಸರ್ತಿ ಬಂದಿರ್ತಾನೆ. ಅದಕ್ಕೆ ಏನು ಮಾಡ್ಬೇಕಾ? ಇದನ್ನೊಂದು ಪ್ಲಸ್ ಮಾಡಿ ನೋಡ್ಬೇಕು. ಓಕೆ, ಎಷ್ಟಾಗುತ್ತೆ ಆನ್ಸರ್? 12 ನಮ್ದು ಸರಿಯಾದ ಉತ್ತರ ಆಗ್ತದ. ಓಕೆ, ನೆಕ್ಸ್ಟ್ ಕ್ವಶನ್, 8000 ಸೆಂಟಿಮೀಟರ್ ಮತ್ತು 12 ಮೀಟರ್ನ ಅನುಪಾತ ಎಷ್ಟು ಅಂತ ಕೇಳ್ತಾರೆ. ಈ ರೀತಿ ಕ್ವಶನ್ ತು ಯೂಸ್ವಲಿ ಕಂಟಿನ್ಯೂ ಕೇಳ್ಕತ್ತಾನ, ಪ್ರತಿಯೊಂದು ಶಿಫ್ಟ್ನಾಗ ಕೇಳ್ತಾನ, ಪ್ರತಿ ದಿನಾನು ಕೇಳ್ತಾನೆ. ಯಾವ ಚಾಪ್ಟರ್ ಮ್ಯಾಗ ಕೇಳ್ತಾನಂದ್ರೆ ಸಿಂಪಲ್ ಇಂಟ್ರೆಸ್ಟ್ ಕೇಳ್ತಾನೆ, SI ratio ಕೇಳ್ಕತ್ತಾನ, ಅನುಪಾತ. ನೆಕ್ಸ್ಟ್ ಮತ್ತೇನು ಕೇಳ್ಕತ್ತಾನ? ಫಾರ್ಮುಲಾಗಳು ಕೇಳ್ತಾನೆ. ಯಾವ ಹಿಂಗೆ ಮೆನ್ಸುರೇಷನ್ ಫಾರ್ಮುಲಾ, ಆಯತದ ಫಾರ್ಮುಲಾ ಏನು, ಈ ರೀತಿ ಕ್ವಶನ್ಸ್ ಎಲ್ಲ ಭಾಳ ಕೇಳ್ಕತ್ತಾನ. ಇದೇನಾಗುತ್ತೆ ನೋಡ್ರಿ, 8000 ಐತಿ ಅನುಪಾತ, 12 ಮೀಟರ್ ಐತಿ. 12 ಮೀಟರ್ ಅಂತಂದ್ರೆ ಒಂದು ಮೀಟ್ರಕ್ಕೆ ಎಷ್ಟು ಮೀಟ್ರ? 12 ಮೀಟರ್ ಐತಿ ಅಂದ್ರೆ ಒಂದು ಮೀಟ್ರಕ್ಕೆ ಎಷ್ಟು ಸೆಂಟಿಮೀಟರ್ ಆಗುತ್ತೆ? 100 ಸೆಂಟಿಮೀಟರ್. ಹಾಗಿದ್ರೆ 12 ಸೆಂಟಿಮೀಟ್ರಕ್ಕೆ 1200 ಸೆಂಟಿಮೀಟರ್, 12 ಮೀಟ್ರಕ್ಕೆ 1200 ಸೆಂಟಿಮೀಟರ್. ನೋಡಿರಿ, 0 0 ಕ್ಯಾನ್ಸಲ್ಲ, 4 2 8, 0 0, 4 3 12. ಹಾಗಿದ್ರೆ ಆನ್ಸರ್ ಏನ? 20:3 ಅನ್ನೋದು ಸರಿಯಾದ ಉತ್ತರ, option number A1. Okay, next question, 10, 15, 25, 30, 45 ಇವುಗಳ ಸರಾಸರಿ ಎಷ್ಟು? ಸರಾಸರಿ ಮ್ಯಾಗ ಕ್ವಶನ್ ಕಂಟಿನ್ಯೂ ಬರತೈತಿ, ಅದನ್ನ ನೋಡ್ಕೊಳ್ರಿ. ಬೋರ್ಡ್ ಮಾಸ್ ಮ್ಯಾಗ ಬರತೈತಿ, ರೇಷಿಯೋ ಮ್ಯಾಗ ಬರತೈತಿ, ಮತ್ತು ಅನುಪಾತ ಮ್ಯಾಗ ಬರತೈತಿ. ಎಲ್ಲ ಫಿಕ್ಸ್ ಕ್ವಶನ್ ಬಂದಂಗೆ ಬರತ್ತಾವ, ಅವೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ದೀನಿ, ಸರಿಯಾಗಿ ನೋಡ್ಕೊಂಡು ಹೋಗ್ರಿ, ಅಲ್ಲಿ ಮಾಡ್ರಿ. 10, 15, 25, 30, 45. ಎಷ್ಟು ಕ್ವಶನ್ ಇದಾವ? ಎಷ್ಟು ಸಂಖ್ಯೆ ಅದಾವು? 5 ಸಂಖ್ಯೆ ಅದಾವ. ಇದ್ರ ಫಾರ್ಮುಲಾ ಏನೈತಿ? Number of total number divided by total ಸಂಖ್ಯೆ. ಎಷ್ಟು ನಂಬರ್, ಎಷ್ಟು ಸಂಖ್ಯೆ, ಟೋಟಲ್ ಸಮ್ ಎಷ್ಟಾಗುತ್ತೆ ನೋಡಿದ? ಟೋಟಲ್ ಸಮ್ 10, 15, 25, 25, 25, 50, 50, 30, 80, 80, 45, 125 ಡಿವೈಡೆಡ್ ಬೈ ಎಷ್ಟು ಸಂಖ್ಯೆ ಅದಾವು? 1 2 3 4 5 ಸಂಖ್ಯೆ ಅದಾವು. ಡಿವೈಡೆಡ್ ಬೈ 5, 5 1 5, 5 2 10, 5 5 25. ಇದ್ರ ಸರಾಸರಿ ಎಷ್ಟಾಕೈತಿ? 25 ಅನ್ನೋದು ಸರಿಯಾದ ಉತ್ತರ ಆಕೈತಿ. ಸರಾಸರಿ B2 is the ಸರಿಯಾದ ಉತ್ತರ, 25 ಸರಾಸರಿ ಆಕೈತಿ.
ಓಕೆ, ನೆಕ್ಸ್ಟ್ 1/√3 ಇದು ಯಾವುದಕ್ಕೆ ಸಂಬಂಧ ಕೇಳ್ಯಾರ. ಇದು ಎದ್ರಾಗ ಬರ್ತದೆ? ಟ್ರಿಗ್ನಾಮೆಟ್ರಿ ಟೇಬಲ್ ಬರ್ತೈತಿಲ್ಲ, ಅದ್ರಾಗ ಬರ್ತೈತಿ. 1/√3 ಇದು ಯಾವುದಕ್ಕೆ ಸಮ ಅಂದ್ರೆ ಟ್ಯಾನ್ 30 ಡಿಗ್ರಿ ಇದಕ್ಕೆ ಸಮ. ಓಕೆ, ಇದ್ರ ಮ್ಯಾಗ ಕ್ವಶನ್ ಬರಕತ್ತಾವ, ಇದು ನೋಡ್ಕೊಂಡು ಹೋಗ್ರಿ. ಇದು ಚಾರ್ಟ್ ಐತಿ, ಇದನ್ನೊಂದು ಸ್ವಲ್ಪ ಸರಿಯಾಗಿ ಓದ್ಕೊಂಡು ಹೋಗ್ರಿ, ನೋಡ್ಕೊಂಡು ಹೋಗ್ರಿ. ಯಾಕಂದ್ರೆ ಇದ್ರ ಮ್ಯಾಗ ಕ್ವಶನ್ಸ್ ಬರಾಕತ್ತಾವ. ಒಂದ ಮಾರ್ಕ್ಸ್ ಅಂದ್ರು ಎರಡು ಮಾರ್ಕ್ಸ್ ಅಂದ್ರು ಭಾಳ ಇಂಪಾರ್ಟೆಂಟ್. ಮೆರಿಟ್ನಾಗ 1 ಮಾರ್ಕ್ಸ್ ಫೇಲ್ ಅದಾರ ಭಾಳ ಮಂದಿ ಅದಾರು, 0.5 ಫೇಲ್ ಆದವರು ಭಾಳ ಮಂದಿ ಅದಾರ. ಅದಕ್ಕೆ ಈ ಚಾರ್ಟ್ನ ಸರಿಯಾಗಿ ನೋಡ್ಕೊಂಡು ಹೋಗ್ರಿ, ನಿಮ್ಗೆ ಮಾರ್ಕ್ಸ್ ನಿಮ್ಮ ಕೈ ಇರ್ತಾವೆ. ಓಕೆ, ಯಾವುದು ಲೇಜಿ ಮಾಡಕ್ಕೆ ಹೋಗ್ಬೇಡ, ಸರಿಯಾಗಿ ಓದ್ಕೊಂಡು ಹೋಗ್ರಿ. ನೆಕ್ಸ್ಟ್ ಕ್ವಶನ್, ಒಬ್ಬ ವ್ಯಕ್ತಿ ಎಡದಿಂದ 16ನೇ ಸ್ಥಾನದಲ್ಲಿ ಮತ್ತು ಬಲದಿಂದ 15ನೇ ಸ್ಥಾನದಲ್ಲಿ ಇದ್ದರೆ ಆ ಸಾಲಿನಲ್ಲಿ ಒಟ್ಟು ಎಷ್ಟು ಜನ ಇದ್ದಾರೆ ಅಂತ ಕ್ವಶನ್ ಕೇಳ್ತಾರೆ. ಈಗ ನೋಡ್ರಿ, ಒಂದು ಸಾಲ ಐತಿ. ಈಗ ಇದೇ ಈಗಿನ ಕ್ವಶನ್ ಬೇರೆ, ಈಗಿನ ಕ್ವಶನ್ ಬೇರೆ. ಈ ಒಬ್ಬ ವ್ಯಕ್ತಿ ಎಡದಿಂದ ಇದು ಲೆಫ್ಟ್, ಇದು ರೈಟ್, ಎಡದಿಂದ ಎಷ್ಟನೇ ಸ್ಥಾನದಾಗ ಅದಾನು? 16ನೇ ಸ್ಥಾನದಾಗ. ಇಲ್ದಾನಂದ್ರೆ 16ನೇ ಸ್ಥಾನದಾಗ. ಬಲದಿಂದ ಈ ಕಡೆಯಿಂದ ಎಷ್ಟನೇ ಸ್ಥಾನದಾಗ ಅದಾನು? 15ನೇ ಸ್ಥಾನದಾಗ ಅದಾನು. ಈ ಕಡೆಯಿಂದನೂ ಹಿಡಿದಿರಿ ಅವನ, ಈ ಕಡೆಯಿಂದನೂ ಹಿಡಿದಿರಿ. ಅದಕ್ಕೆ ಏನು ಮಾಡ್ಬೇಕಾ? ಇನ್ನು ಎರಡನ್ನೂ ಪ್ಲಸ್ ಮಾಡ್ರಿ. 16 ಪ್ಲಸ್ 15 ಮಾಡ್ರಿ, ಎಷ್ಟಾಗುತ್ತೆ? 31 ಆಗುತ್ತೆ. ಇಲ್ಲಿ ನೋಡ್ರಿ, ಈ ಕಡೆಯಿಂದನೂ 15ನೇ ಸ್ಥಾನ ಅಂದ್ರೆ ಇಲ್ಲದ ನಾವು, ಈ ಕಡೆಯಿಂದ ನೋಡಿದ್ರೆ 16ನೇ ಸ್ಥಾನದಾಗ ಇಲ್ಲದಾನ. ಎರಡು ಸರ್ತಿ ಹಿಡಿದ್ರಿ ಅವನ ಎರಡು ಸರ್ತಿ ಎನಿಸಿರಿ. ಆಗಿದೆ ಏನು ಮಾಡ್ಬೇಕು? ಈ 30 1 ಮೈನಸ್ ಮಾಡ್ರಿ, ಎಷ್ಟಾಗುತ್ತೆ? 30 ಅನ್ನೋದು ಸರಿಯಾದ ಉತ್ತರ ಆಗ್ತದೆ. Option number B2 is the right answer ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್, 1296ರ ವರ್ಗಮೂಲ ಎಷ್ಟು? ಸ್ಕ್ವೇರ್ ರೂಟ್ ಯಾರು ನೋಡ್ರಿ, 1296 ರೂಟ್ 1296 ವರ್ಗಮೂಲ ಎಷ್ಟು ಅಂತ ಕೇಳ್ತಾರ. ಈ ರೀತಿ ಕೊಟ್ಟಾಗ ನೀವು ಫಸ್ಟ್ ಏನು ಮಾಡ್ಬೇಕು? ಏನು ಬಿಡಿಸ್ಕೊತ್ಕೊಂಡಿಲ್ಲ. ಫಸ್ಟ್ ಆಪ್ಷನ್ ನೋಡ್ರಿ, ಆಪ್ಷನ್ದಾಗ ಏನೈತಿ? ಬಿಡಿಸ್ತಾನ 6 ಐತಿ, 0 ಐತಿ, 2 ಐತಿ, 3 ಐತಿ. ಇಲ್ಲಿ ಏನೈತಿ? ಇಲ್ಲೂ 6 ಐತಿ. ಈ ಬಿಡಿಸ್ತಾನ ನೋಡ್ರಿ, 6 ಆರ್ಲೆ 36, 6 ಆರ್ಲೆ 36, ಬಿಡಿಸ್ತಾನ 6 ಬರತ್ತಿ, ಇದು ಬರ್ಬೋದು, ಇಟ್ಕೋರಿ ಇದನ್ನು. 0 ಅಂತೂ ಲೆಕ್ಕಕ್ಕಿಲ್ಲ, ಇದು ಹೊತ್ತು ಕ್ಯಾನ್ಸಲ್ ಆಯ್ತಾ. 2 ಆರ್ಲೆ 4, ಬಿಡಿಸಂದ 4 ಬರತೈತಿ, ಇದು ಕ್ಯಾನ್ಸಲ್. 3 ಮೂರ್ಲೆ 9, ಇದು ಬಿಡಿಸಂದಾಗ 9 ಬರತೈತಿ, ಇದು ಕ್ಯಾನ್ಸಲ್ ಆಗಿದ್ರೆ ಆಪ್ಷನ್ ಪಕ್ಕ 36 ಅನ್ನೋದಾಗಿರ್ತೈತಿ. 36 ಅನ್ನೋದು ಸರಿಯಾದ ಉತ್ತರ. ಬೇಕಿದ್ರೆ ಮಾಡಿ ನೋಡ್ರಿ, 36 ಇಂಟು 36 ಮಾಡಿ ನೋಡ್ರಿ, ಆನ್ಸರ್ 1296 ಬರ್ತೈತಿ. ನಿಮಗೆ ಏನಾದ್ರು ಆ ರೀತಿ ಮಾಡಕ್ಕೆ ಬರಲಿಲ್ಲ ಅಂತಂದ್ರೆ ಆಪ್ಷನ್ದಾಗ ಏನಾದರೂ ಬಿಡಿಸಿಂದ 6 ಬರುವಂಥ ಆಪ್ಷನ್ಗಳು ಎರಡು ಇದ್ದು ಅಂದ್ರೆ ಇದನ್ನು ಬಿಡಿಸ್ಕೊಂತ ಕೊಂಡ್ಬೋದು. ಯಾರು ತಗೊಂಡ್ಸ್ಬೋದು? 12 96 ಐತಿ. ಈ ಕಡೆಯಿಂದ ಎರಡು ಭಾಗ ಮಾಡ್ರಿ, ಈ ಎರಡು ಭಾಗ, ಈ ಎರಡು ಭಾಗ. ಈ ನೋಡ್ರಿ, 3 ಮೂರ್ಲೆ ಎಷ್ಟು? 9, 12ಕ್ಕಿಂತ ಸಣ್ಣ ಸಂಖ್ಯೆ ಐತಿ. 4 ನಾಲ್ಕಲೆ ಯಾರ 16 ಆಕೈತಿ, 12ಕ್ಕಿಂತ ದೊಡ್ಡ ಸಂಖ್ಯೆ ಆಕೈತಿ. 3 ಮೂರ್ಲೆ 9, ಸಾರಿ 3 ಮೂರ್ಲೆ 9, 12ರ 9 ಎಷ್ಟು ಉಳಿತೈತಿ? 3 ಉಳಿತ, 3 ಉಳಿತು. ಈ ಸಂಖ್ಯೆ ಐತ್ಲೆ ಇಲ್ಲಿ ಬರ್ತದ, ಇದನ್ನ ಇಲ್ಲಿ ತಗೋಬೇಕು. ಇಲ್ಲಿ ತಗೊಂಡು ಏನು ಮಾಡ್ಬೇಕು? ಇದನ್ನ ಪ್ಲಸ್ ಮಾಡ್ಬೇಕು. 3 3 ಎಷ್ಟು? 9, 3 3 6, 3 ಪ್ಲಸ್ 3 ಎಷ್ಟಾಕೈತಿ? 6 ಐತಿ. ಇನ್ನು ಇದನ್ನ ಎರಡು ತೆಳೆದಕೋರಿ, 96, 96 ಜಕೋರಿ. ಇಲ್ಲಿ 6 ಐತ್ಲ, 6 ಮುಂದೆ ನೀವು 1 ತೊಂದ್ರೆ 1ರಲ್ಲಿ ಇಂಟು ಮಾಡ್ಬೇಕು, 2 ತೊಂದ್ರೆ 2 ಇಂಟು ಮಾಡ್ಬೇಕು, 3 ತೊಂದ್ರೆ 3ರಲ್ಲಿ ಇಂಟು ಮಾಡ್ಬೇಕು. ಈಗ 6 ಮುಂದೆ 3 ತೊಂದ್ರೆ 3 ಮೂರ್ಲೆ ಮಾಡ್ಬೇಕು. 3 ಮೂರ್ಲೆ 9, 6 ಮೂರ್ಲೆ 18, 189 ಆಕತ್ತು. ಇಲ್ಲ ಅದ ಇಲ್ಲ. ಹಾಗಿದ್ರೆ ಬಿಡಿಸಂದ ಎಷ್ಟೈತಿ ಇಲ್ಲಿ? 6 ಐತಿ. 6 ಐತಿ ಅಂದ್ರೆ ಈ ನಾವು ಇಲ್ಲಿ ಬಿಡಿಸಂದ ಯಾವ ಸಂಖ್ಯೆ ತೊಂದ್ರೆ 6 ಬರ್ತೈತಿ? 6 ತೊಂದ್ರೆ 6 ಬರ್ತೈತಿ. 6 ಆರ್ಲೆ 66, ಆರ್ಲೆ ಅಂದ್ರೆ 6 ಆರ್ಲೆ 36, 6 ಆರ್ಲೆ 36 ಪ್ಲಸ್ 3 39. ಇಲ್ಲಿ ಎಷ್ಟೈತಿ? 396 ಐತಿ, 396 ಬಂತು ನೋಡಿ. ಎಷ್ಟಲ್ಲೇ ಬಂತು? 6 ಆರ್ಲೆ 66 ಆರ್ಲೆ 396, 0 0 0. ಹಾಗಿದ್ರೆ ಆನ್ಸರ್ ಏನ 36 ಅನ್ನೋದು ನಮ್ದು ಸರಿಯಾದ ಉತ್ತರ ಆಗ್ತೈತಿ. Option number A1. Next question, ಷಟ್ಭುಜಾಕೃತಿಯ ಸುತ್ತಳತೆ 474 ಸೆಂಟಿಮೀಟರ್ ಆದರೆ ಅದರ ಪ್ರತಿ ಬಾಹುವಿನ ಉದ್ದ ಎಷ್ಟು ಅಂತ ಕೇಳ್ತಾರೆ. ಇಲ್ಲಿ ನೋಡ್ರಿ, ಷಟ್ ಭುಜಾಕೃತಿ ಅಂತಂದ್ರೆ ಹೆಕ್ಸಾಗನ್ ಅಂತ ಹೇಳ್ತೀವಿ ನಾವು. ಏನಂತೀವಿ? ಹೆಕ್ಸಾಗನ್. ಅದೇನಿರ್ತೈತಿ? ಎರಡು ಸೈಡ್ನ ಹೊಂದಿರ್ತದ, ಆರು ಸೈಡ್ ಹೊಂದಿರ್ತದ. ಆರು ಸೈಡ್ ಯಾವ ರೀತಿ ಇರ್ತೈತೆ ಅಂದ್ರೆ ಇಲ್ಲಿ ನೋಡ್ರಿ, ಈ ರೀತಿ ಆರು ಸೈಡ್ ಹೊಂದಿರ್ತೈತಿ. ಇದು ಒಂದು ಸೈಡ, ಎರಡು ಸೈಡ, ಮೂರು ಸೈಡ, ನಾಲ್ಕು ಸೈಡ, ಐದು ಸೈಡ, ಆರು ಸೈಡ, ಏಳು ಸೈಡ, ಇದು ಎಂಟು ಸೈಡ್ ಐತಲ್ಲ. ಯಾವ ರೀತಿ ಇರ್ತದೆ? ಆರು ಸೈಡ್. ಇದು 1 2 3 4 5 6 ಈ ರೀತಿ ಇರ್ತದೆ. ಒಂದು ಸೈಡ, ಎರಡು ಸೈಡ, ಮೂರು ಸೈಡ, ನಾಲ್ಕು ಸೈಡ, ಐದು ಸೈಡ, ಆರು ಸೈಡ್, ಈ ರೀತಿ ಆರು ಸೈಡ್ ಹೊಂದಿರ್ತೈತಿ. ನಾವೇನು ಮಾಡ್ತೀವಿ ಈಗ ಚೌಕದ ಸುತ್ತಳತೆ ಕಂಡುಹಿಡಿಬೇಕಾದ್ರೆ ಏನೈತಿ ಫಾರ್ಮುಲಾ? 4a. ಯಾಕೆ ಹೇಳ್ರಿ? 4aನ ಯಾಕೆ ಅಂತೀವಿ? ಅದಕ್ಕೆ ನಾಲ್ಕು ಸೈಡ್ದವು, ಅದಕ್ಕೆ 4a ಅಂತೀವಿ. 4a ಅಂದ್ರೆ ಅದರ ಫಾರ್ಮುಲಾ, ಸುತ್ತಳತೆ ಫಾರ್ಮುಲಾ, ಚೌಕದ ಸುತ್ತಳತೆ ಫಾರ್ಮುಲಾ. ಇಲ್ಲಿ ಆರು ಸೈಡ್ ಅಂದ್ರೆ ಇದ್ರ ಫಾರ್ಮುಲಾ 6a, 6 ಆಗ್ತದೆ. ಇಲ್ಲಿ ನೋಡ್ರಿ, 6 ಬರ್ಕೋರಿ. 6a ಅಂದ್ರೆ ಇಂಟು ಎಲ್ಲಿದೆ? 6a, 6a ಅಂತ ಬರ್ಕೋರಿ. 6a equal to ಎಷ್ಟು ಕೊಟ್ಟಾರ ನಮ್ಗೆ ಸುತ್ತಳತೆ? 474 ಕೊಟ್ಟಾರ. ಇಷ್ಟಿದ್ದಾಗ ಎ ಇಲ್ಲೇ ಬಿಡ್ರಿ, ಇದು ಆರನ್ನ ಆಚೆ ಒಯ್ಯಿರಿ. ಎ ಇಲ್ಲೇ ಬಿಡ್ರಿ, ಆರು ಆಚೆ ಎಷ್ಟು ಆಕೈತಿ? 474 ಡಿವೈಡೆಡ್ ಬೈ 6, 6 ಒಂದಲೇ 6, 6 ಏಳೇ 42, ಎಷ್ಟು ಉಳಿತ? 42 ಅಂದ್ರೆ 5 ಉಳಿತ, 6 ಒಂಬತ್ತಲೆ 54. ಹಾಗಿದ್ರೆ ಅದರ ಬಾಹು ಎಷ್ಟಾಗುತ್ತೆ ರೀ? 79 ಅನ್ನೋದು ಸರಿಯಾದ ಉತ್ತರ ಆಗ್ತೈತಿ. ಆಪ್ಷನ್ ನಂಬರ್ B2, 79 ಆ ಬಾಹುವಿನ ಉದ್ದ. ಓಕೆ, ನೆಕ್ಸ್ಟ್ ಕ್ವಶನ್, 7/5 ಇದರ ಪ್ರತಿಶತ ಎಷ್ಟಾಗ್ತದೆ ಅಂತ ಕೇಳ್ತಾರೆ. ಭಾಳ ಈಜಿಯೆಸ್ಟ್ ಕ್ವಶನ್ ಬರ್ತಾವೆ ಪರ್ಸೆಂಟೇಜ್ ಮ್ಯಾಗ. 7/5 ಅಂತ ಕೊಟ್ಟಾರಂದ್ರೆ ಇದ್ರ ಪ್ರತಿಶತ ಕಂಡು ಹಿಡಿಯೋಕಾರ ಇಂಟು 100 ಮಾಡ್ರೆ ಮುಗೀತು. ಐದು ಒಂದ್ಲೆ ಐದು, ಐದು ಎರಡ್ಲೆ 10, 0 0, ಏಳು ಎರಡ್ಲೆ 14, ಈ 0 ಆ್ಯಸ್ it is. ಎಷ್ಟಾಗುತ್ತೆ? 140% ಆಗ್ತದೆ. Answer 140, option number A1. Okay, next question. 200ರ ಎಷ್ಟು ಪ್ರತಿಶತ 40 ಆಗುತ್ತದೆ ಅಂತ ಕೇಳ್ತಾರೆ. ಈಗ 200ರ ರ ಅಂದ್ರೆ ನಾ ಇಂಟು ಎಷ್ಟು ಪ್ರತಿಶತ ಅಂತ ಕೇಳ್ತಾರೆ. ಎಷ್ಟು ಪ್ರತಿಶತ ನಮ್ಗೆ ಗೊತ್ತಿಲ್ಲ. ಎಕ್ಸ್ ಪರ್ಸೆಂಟ್ 40 ಆಗುತ್ತದೆ ಅಂತ ಕೇಳ್ತಾರೆ. ಎಷ್ಟು ಪರ್ಸೆಂಟ್ 40 ಆಗುತ್ತೆ ಅಂತ ಕೇಳ್ತಾರೆ. ಈಗ ನೋಡ್ರಿ, 200 ಬರ್ಕೊಂಡ್ರಿ ಇಲ್ಲಿ ಇಂಟು ಎಕ್ಸ್ ಪರ್ಸೆಂಟ್ ಅಂತಂದ್ರೆ ಎಕ್ಸ್ ಡಿವೈಡೆಡ್ ಬೈ 100 ಅಂತ ಬರ್ಕೋತೀರಿ, ಈಕ್ವಲ್ ಟು 40. ಇಷ್ಟಿದ್ದಾಗ ನೋಡ್ರಿ ಕಟ್ತಾವ್ರಿ. ಈಗ ಈ ಜೀರೋ ಕ್ಯಾನ್ಸಲ, ಈ ಜೀರೋ ಕ್ಯಾನ್ಸಲ. ಈಗ ನೋಡ್ರಿ ಎಕ್ಸ್ ಇಲ್ಲೇ ಬಿಡ್ರಿ, ಈ ಒಂದನ್ನ ಆ ಕಡೆ ಕಳಿಸ್ರೆ ಒಂದಂತ ಮುಗ್ದೈತಿ, ಇಲ್ಲಿ ಎರಡು ಐತಿ, ಎರಡು ಆಚೆ ಕಳಿಸ್ರೆ ಏನಾಗುತ್ತೆ? ಡಿವೈಡ್ ಆಗಿ ಕೆಳಗೆ ಹೋಗ್ತದೆ. ಎರಡು ಒಂದೇ ಎರಡು, ಎರಡು ಎರಡೇ ನಾಲ್ಕು, 0 0. ಆನ್ಸರ್ ಏನಾಗ್ತದೆ? 20%. 20% ನಮ್ದು ಏನಾಗುತ್ತೆ? ಆ 200ರ ಎಷ್ಟು ಪ್ರತಿಶತ ಅಂದ್ರೆ 20% ಆಗ್ತದೆ. Option number A1. Okay, ಸರಿ. ನೆಕ್ಸ್ಟ್ ಕ್ವಶನ್, ತ್ರಿಭುಜದಲ್ಲಿ ಎಷ್ಟು ಬಾಹುಗಳು ಇರುತ್ತವೆ ಅಂತ ಕ್ವಶನ್ ಕೇಳಿದ್ದಾರೆ. ತ್ರಿಭುಜ ಅಂದ್ರೆ ಯಾವ ರೀತಿ ಇರ್ತೈತಿ? ಈ ರೀತಿನೂ ಇರ್ತೈತಿ, ಇದು ಸಮಬಾಹು ತ್ರಿಭುಜ. ಮತ್ತು ಈ ರೀತಿನೂ ಇರ್ತೈತಿ ತ್ರಿಭುಜ. ಎರಡು ಸೈಡ್ ಇರ್ತೈತೆ, ಒಂದು ಸೈಡ್, ಎರಡು ಸೈಡ್, ಮೂರು ಸೈಡ್, ಮೂರು ಸೈಡ್ ಇರ್ತೈತಿ. ಹಾಗಿದ್ರೆ answer B2 is the right answer. ಇದು ಕೂಡ ಮೂರು ಸೈಡ್ ಐತಿ. ತ್ರಿಭುಜ ಅಂದ್ರೆ ಮೂರು ಸೈಡ್ ಹಂಚಿದಕ್ಕೆ ಏನಂತೀವಿ ನಾವು? ತ್ರಿಭುಜ ಅಂತೀವಿ. ಹೇಳುವ ಈ ಶಬ್ದ ಒಳಗೆ ಇದೆ ತ್ರೀ, ತ್ರೀ ಅಂದ್ರೆ ಏನ? ಮೂರು, ಮೂರು ಬಾಹುವಿನ ತ್ರಿಭುಜ. ಆನ್ಸರ್ 3 ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್, 24 ಇಂಟು 12 ಬಾಗಲೆ 15 ಚಿಹ್ನೆಯನ್ನು ಬದಲು ಮಾಡಿದರೆ ಎಷ್ಟಾಗುತ್ತದೆ ಹೇಳ್ತಾರೆ. ಚಿಹ್ನೆ ಅದಲು ಬದಲು ಮಾಡಿರುವಂಥ ಕ್ವಶನ್ ಬರಕತ್ತಾವ. ಈಗ ನೋಡ್ರಿ, 24 ಇಂಟು 12 ಬಾಗಲೆ 15 ಇವನ ಚಿಹ್ನೆಗಳು ಬದಲು ಮಾಡಿದ್ರೆ ಎಷ್ಟಾಗುತ್ತೆ ಅಂತ ಕೇಳ್ತಾರೆ. ಈಗ ನೋಡ್ರಿ, 24 ಬರ್ಕೋರಿ, ಇಲ್ಲಿ ಇಂಟು ಐತಿ, ಇದನ್ನ ಇಂಟು ಇಲ್ಲ ಕರಿ, ಇದನ್ನ ಈ ಕಡೆ ತಗೋರಿ, ಬಾಗಲೆ ಈ ಕಡೆ ಬಂತು 12 ಇಂಟು ಇಲ್ಲಿ ಬಂತು 15. ಇಷ್ಟು ಮಾಡಿದ್ರೆ ಎಷ್ಟಾಗ್ತದೆ ಅಂತ ಕೇಳ್ತಾರೆ ಮೊತ್ತ. 12 ಒಂದ್ಲೆ 12, 12 ಎರಡ್ಲೆ 24, 15 ಎರಡ್ಲೆ ಎಷ್ಟ? 15 ಎರಡ್ಲೆ 30 ಆಗ್ತದೆ. ಹಾಗಿದ್ರೆ answer B2 is the right answer ಆಗ್ತದೆ. Okay, next question, ಎರಡು ಬಿಂದುಗಳಿಂದ ಎಷ್ಟು ಸರಳ ರೇಖೆ ಎಳೆಯಬಹುದು ಅಂತ ಕೇಳಕತ್ತಾರ. ಇಲ್ಲಿ ನೋಡ್ರಿ, ಎರಡು ಬಿಂದು ಅಂದ್ರೆ ಏನ? ಹಿಂಗೊಂದು ಇಲ್ಲೊಂದು ಬಿಂದು ಐತಿ, ಇಲ್ಲೊಂದು ಬಿಂದು ಐತಿ. ಎರಡು ಬಿಂದು ಅಂದ್ರೆ ಇದ್ರ ಮ್ಯಾಗ ನಾವು ಎಷ್ಟು ಸರಳ ರೇಖೆ ಎಳಿಬೋದು ಅಂತ ಕೇಳ್ತಾರೆ. ಇದು ಒಂದು ರೇಖೆ, ಒಂದು ರೇಖೆ ಎಳೆದ್ ನೋಡಿ ನೀವು ಏನು ಮಾಡ್ತೀರಿ? ಆನ್ಸರ್ ಒಂದು ಅಂತ ಹಾಕ್ಬಿಡ್ತೀರಿ, ತಪ್ಪಾಗ್ತೈತಿ. ಯಾಕೆ ಹೇಳ್ರಿ? ಒಂದರ ಮೇಲೆ ಒಂದು ಎಷ್ಟು ಬೇಕು ಹಾಕ್ಬೋದು ಹಂಗೆ. 100 ಆಗ್ತಾವೆ, 200 ಆಗ್ತಾವೆ, 300 ಆಗ್ತಾವೆ, 400 ಆಗ್ತಾವೆ, 500 ಆಗ್ತಾವೆ, 1000 ಆಗ್ತಾವೆ, ಇನ್ಫಿನಿಟಿ ಮುಗಿಯಂಗನೇ ಇಲ್ಲ. ಆನ್ಸರ್ ಏನಾಗ್ತದೆ? ಯಾವುದು ಅಲ್ಲ ಅಂತ ಆನ್ಸರ್ ಆಗ್ತದೆ. ಎರಡು ಸರಳ ಬಿಂದುದಾವ ಅಂದ್ರೆ ಇದ್ರ ನೀವು ಬೇಕಾದಷ್ಟು ಗೆರೆ ಹಾಕ್ರಿ, ಒಂದ್ರ ಒಂದು ಬೇಕಾದಷ್ಟು ಹಾಕ್ರಿ, ಆಗತ್ತಾವ, ಸಿಕ್ಕಾಪಟ್ಟೆ ಆಗ್ತಾವ. ಇದ್ರ ಆನ್ಸರ್ ಏನಾಗ್ತದೆ? ಇನ್ಫಿನಿಟಿ. ಇನ್ಫಿನಿಟಿ ಅಂದ್ರೆ ಮುಗಿಯೋದಿಲ್ಲ ನಂಗೆ. ಆಪ್ಷನ್ ನಂಬರ್ ಡಿ, ಯಾವುದೂ ಅಲ್ಲ, ಇನ್ಫಿನಿಟಿ. ಓಕೆ, ನೆಕ್ಸ್ಟ್ ಕ್ವಶನ್, ಆಯತದ ಸುತ್ತಳತೆಯ ಸೂತ್ರ ಯಾವುದು ಅಂತ ಕ್ವಶನ್ ಐತಿ. ಈಗ ನೋಡ್ರಿ, ನಾವು ಕ್ವಶನ್ ಎಲ್ಲ ಡಿಸ್ಕಷನ್ ಮಾಡುವಾಗ ನೀವು ಫಾರ್ಮುಲಾ ಬ್ಯಾಡ್ರಿ, ಶಾರ್ಟ್ಕಟ್ ಹೇಳ್ರಿ, ಶಾರ್ಟ್ಕಟ್ ಹೇಳ್ರಿ ಅಂತ ಇರ್ತೀರಿ. ಆಗಿದ್ರೆ ಇಲ್ಲಿ ಎಕ್ಸಾಮ್ ಏನು ಮಾಡಕತ್ತಾನ? ಫಾರ್ಮುಲಾನ ಕೇಳಕತ್ತಾನ. ನೀವು ಶಾರ್ಟ್ಕಟ್ ತೊಂದು ಏನು ಮಾಡೋರು? ಅವಾಗ ಶಾರ್ಟ್ಕಟ್ಟು ಇಂಪಾರ್ಟೆಂಟ್, ಆದ್ರೆ ಇಂಥರ ಫಾರ್ಮುಲಾ ಕೇಳಿ ಏನು ಮಾಡೋಕ್ಕಾಕೈತಿ? ಏನು ಮಾಡೋಕ್ಕಾಗಿಲ್ಲ. ನೀವೆಲ್ಲ ಏನು ಮಾಡಿರ್ತೀರಿ? ಹಿಂಗೆ ಆಯತಂದ್ರೆ ಇಲ್ಲಿ ಎಷ್ಟು ಇರ್ತೈತಿ, ಇಲ್ಲಿ ಎಷ್ಟು ಇರ್ತೈತಿ, ಇಲ್ಲಿ ಎಷ್ಟು ಇರ್ತೈತಿ, ಇಲ್ಲಿ ಅಷ್ಟು ಇರ್ತೈತಿ, ಇವನ್ನೆಲ್ಲಾನು ಪ್ಲಸ್ ಮಾಡಿ ಸುತ್ತಳತೆ ಕಂಡುಹಿಡಿತೀರಿ. ಆದ್ರೆ ಫಾರ್ಮುಲಾ ಕೇಳಕತ್ತಾರ. ಫಾರ್ಮುಲಾ ಏನೈತಿ? ಸುತ್ತಳತೆ formula 2 into bracket L into B, 2 bracket L into B. ಹಾಗಿದ್ರೆ ಇದ್ರದ ಸುತ್ತಳತೆ ಏನೈತಿ? 2 L into B ಐತಿ. ಹಾಗೆ ಆಯತದ ವಿಸ್ತೀರ್ಣ ಫಾರ್ಮುಲಾ ಏನೈತಿ? L into B. ಇದು 4A ಅನ್ನೋದು ಯಾವ್ದ್ರ ಫಾರ್ಮುಲಾ ಆಗುತ್ತೆ ನೋಡ್ರಿ. ಆಗಲೇ ಹೇನಿ, ಚೌಕದ ಫಾರ್ಮುಲಾ ಆಗುತ್ತೆ. ಚೌಕದ ಸುತ್ತಳತೆ ಫಾರ್ಮುಲಾ ಏನ? 4A ಅನ್ನೋದು ಸರಿಯಾದ ಉತ್ತರ ಆಗ್ತದೆ. ಓಕೆ, ಇವತ್ತ ಎಷ್ಟು ಕ್ವಶನ್ ಸಾಕ. ಇನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದಕ್ಕಿಂತ ಇಂಪಾರ್ಟೆಂಟ್ ಕ್ವಶನ್, ಜಬರ್ದಸ್ತ್ ಕ್ವಶನ್ಸ್ ತೊಗೊಂಬರ್ತೀನಿ. ನೀವು ನೋಡೋದು ಅಷ್ಟೇ ಮಾಡ್ರಿ, ನೋಡಿ ಎಕ್ಸಾಮ್ ಬರಕ್ಕೆ ಹೋಗ್ರಿ. ನೀವು ನೋಡಿ ಎಕ್ಸಾಮ್ ಬರಕ್ಕೆ ಹೋದ್ರೆ ಪಕ್ಕ ಮಾರ್ಕ್ಸನ್ನು ತೊಗೊಂಬರ್ತೀರಿ. ಯಾಕಂದ್ರೆ ಕ್ವಶನ್ಸ್ ಭಾಳ ಈಸಿ ಬರಕತ್ತಾವ, ಆದರೂ ಸ್ವಲ್ಪ ಹುಡುಗರಿಗೆ ಟ್ವಿಸ್ಟ್ ಅನ್ಸಾಕತ್ತಾವ, ಸ್ವಲ್ಪ ಅವರ್ ಟಫ್ ಅನ್ಸಾಕತ್ತಾವ. ಸ್ವಲ್ಪ ನೋಡ್ಕೊಂಡು ಹೋಗ್ರಿ. ಶಾರ್ಟ್ಕಟ್ ಆಗಿ ಹೇಳ್ತೀನಿ ನಾನು. ಅವಂತೂ ಈಸಿ ಬರಕತ್ತಾವ. ಈಸಿ ಅದಾವ ಅಂತೇಳಿ ಫಾರ್ಮುಲಾ ಈಸಿ ಅಂತ ಏನಿಲ್ಲ, ಈಸಿದಾವು. ಅದಕ್ಕಿಂತ ಪೂರ್ತಿನೂ ಈಸಿ ಮಾಡಿ ಹಂಗೆ ಬಿಡಿಸು ಅಂತ ನಾ ಹೇಳ್ಕೊಡ್ತೀನಿ ನಿಮಗೆ. ಪೂರ್ತಿ ಈಸಿಯಾಗಿ ಬಿಡಿಸು ಅಂತ ನಾ ಹೇಳ್ಕೊಡ್ತೀನಿ. ಅದೇ ರೀತಿ ಸರಿಯಾಗಿ ಸ್ಟಡಿ ಮಾಡಿರಿ. ಎಕ್ಸಾಮ್ ಇನ್ನೊಂದು 4-5 ದಿನದಾಗ ಮುಗಿತಾವು. ನಿಮ್ಮ ಎಕ್ಸಾಮ್ ಅಂತೂ ಯಾರು ಮುಗ್ದಾವಂತೂ ಮುಗಿದು ಹೋಯ್ತು. ಇನ್ನು ಮುಂದಿದ್ದವರು ಇನ್ನೊಂದು 4 ದಿನ ಐತಿ, ಚೆನ್ನಾಗಿ ಓದ್ಕೋರಿ, ಅಭ್ಯಾಸ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಸೆಕ್ಷನ್ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.